ಡಾಕ್ಟರ್ ಸುಭಾಷ್ ಕಾಖಂಡಕಿಯವರ ಒಂದು ಕನಸಿದೆ. ಅವರು ಖ್ಯಾತ ನೇತ್ರ ತಜ್ಞರಾಗಿ, ಬಹುತೇಕ ಅವರ ಬಗ್ಗೆ ನಾನು ಒಬ್ಬ ಕುಟುಂಬದ ಸದಸ್ಯನಾಗಿ ಮಾತಾಡೋಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಕಾಶಪ್ಪನವರು, ಕಾಖಂಡಕಿ ಕುಟುಂಬ, ನಮ್ಮ ತಂದೆಯವರ ಜೊತೆಗಿರುವಂಥ ಒಡನಾಟವನ್ನು ನಾನು ಬಾಲ್ಯದಿಂದ ನೋಡಿದ್ದೀನಿ. ಅವರು ನಾನು ಬಹುತೇಕ 10ನೇ ಕ್ಲಾಸಲ್ಲಿದ್ದಾಗಿಂದ ನಮ್ಮ ತಂದೆಯವರ ಅವರ ಒಡನಾಟವನ್ನು ನೋಡ್ತಾ ಇದ್ದೆ. ಅವರ ಸಮಾಜ ಸೇವಕ ದೃಷ್ಟಿಕೋನಗಳು ಯಾವತ್ತೂ ಹೇಳೋರು ನನಗೆ, ಸುಶೀಲ್ಗೆ ಹೇಳೋರು. ಸುಶೀಲ್ ವೈದ್ಯನಾಗಿ ಬಂದ ಮೇಲೆ ಹೇಳ್ತಾ ಇದ್ರು, ನೀವೇನಾದ್ರೂ ಮಾಡಿ ಒಂದು ದೊಡ್ಡ ಶಿಬಿರ ಮಾಡಬೇಕು, ಉಚಿತವಾಗಿ ಬಡವರಿಗೆ, ವಿಶೇಷವಾಗಿ ಬಡವರ ಬಗ್ಗೆ ಬಹಳಷ್ಟು ಕಾಳಜಿ. ಯಾರು ನಿರ್ಗತಿಕರು, ಯಾರು ಚಿಕಿತ್ಸೆಯನ್ನು ಪಡೆಯಕ್ಕೆ ಆಗೋದಿಲ್ಲ ಅಂಥವ್ರ ಕುಟುಂಬಗಳನ್ನು ಗುರುತಿಸಿ ಇವತ್ತು ಆ ಸೇವೆಯನ್ನು ಮಾಡುವಂಥದ್ರಲ್ಲಿ ನಿರಂತರವಾಗಿ ಅವರ ತಂದೆಯವರು ನಡೆದು ಬಂದಂಥ ದಾರಿ ನಮಗೂ ಕೂಡ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದೇ ಒಂದು ಅವರ ಕನಸನ್ನ ಹೊತ್ತು ಇವತ್ತು ತಂದೆಗೆ ತಕ್ಕ ಮಗನಾಗಿ, ಇವತ್ತು ಒಬ್ಬ ಹೆಮ್ಮೆಯ ವೈದ್ಯನಾಗಿ, ಇವತ್ತು ಸುಮಾರು 9,000ಕ್ಕೂ ಹೆಚ್ಚು ಇವತ್ತೇನು ನೇತ್ರ ಚಿಕಿತ್ಸೆಯನ್ನ ಇವತ್ತು ಉಚಿತವಾಗಿ ಮಾಡಿದಾರಲ್ಲ, ಅದು ಆ ಭಗವಂತನ ಮೆಚ್ಚುವಂತ ಕೆಲಸ ಅನ್ನೋ ಮಾತನ್ನು ನಾವು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಒಂದು ಕಡೆ ನಮ್ಮ ರಾಘವೇಂದ್ರ ಏನು ನೇತ್ರ ಟ್ರಸ್ಟ್ ಶ್ರೀಮತಿ ಕಾಖಂಡಕಿಯವರು ಅಧ್ಯಕ್ಷೆಯಾಗಿ ಇದು ಅವರು ಹೇಳುವಂತ ಮಾತುಗಳನ್ನು ನಾವು ಅರ್ಥ ಮಾಡ್ಕೊಂಡು 9,000ಕ್ಕೂ ಹೆಚ್ಚು ಜನಕ್ಕೆ ಇವತ್ತು ಕುಷ್ಟಗಿ ಆಗಿರ್ಬೋದು, ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಅನೇಕ ಜನ ಇವತ್ತು ನಾನು ಕೂಡ ಅನೇಕ ಸಂದರ್ಭದಲ್ಲಿ ನಾನು ಡಾಕ್ಟರ್ ಸುಶೀಲ್ ಕಾಖಂಡಕಿ ಹೇಳ್ತೀನಿ, ಯಾರು ಕಣ್ಣಿನ ತೊಂದರೆ ಇದ್ರೆ ನನ್ನ ಮನೆ ಬಾಗಿಲಿಗೆ ಬರ್ತಾರೆ, ನಾನು ನೇರವಾಗಿ ಇಲ್ಲೇ ನನ್ನ ಮನೆ ಮುಂದೆ ಡಾಕ್ಟರ್ ಸುಶೀಲ್ ಕಾಖಂಡಕಿ ಅವರ ಹತ್ರ ಹೋಗ್ರಿ ಅಂತ ಹೇಳ್ತಿರ್ತೀನಿ. ಇವತ್ತವರೆಗೂ ಕೂಡ ನಾನು ಯಾವ್ಯಾವ ಪೇಷಂಟ್ಗಳನ್ನು ನಾನು ಕಳಿಸಿದ್ದೀನಿ, ಎಷ್ಟು ನೇತ್ರ ಚಿಕಿತ್ಸೆ ಪಡೆಯೋದಕ್ಕೆ ಅವರು ಶಸ್ತ್ರಚಿಕಿತ್ಸೆಯನ್ನು ಪಡೆಯೋದಕ್ಕೆ ಕಳಿಸಿದ್ದೀನಿ, ಯಾರಿಗೂ ಕೂಡ ಇದುವರೆಗೂ 1 ರೂಪಾಯಿಯನ್ನು ಇಸ್ಕೊಳ್ಳದೆ ಇವತ್ತು ಉಚಿತವಾಗಿ ಸೇವೆಯನ್ನ ಅವರು ಮಾಡಿದ್ದಾರೆ. ಯಾಕಂದ್ರೆ ಇದು ನಿಸ್ವಾರ್ಥ ಸೇವೆ ಅಂತಾರೆ. ನಿಸ್ವಾರ್ಥ ಸೇವೆಯನ್ನು ಮಾಡುವಂಥವ್ರು ಬೇರೆ, ಸ್ವಾರ್ಥವನ್ನು ಇಟ್ಕೊಂಡು ಸೇವೆಯನ್ನು ಮಾಡುವಂಥವ್ರ ಬಗ್ಗೆ ನಮ್ಮ ವೆಂಕಟೇಶ್ ಸಾಕಾಜಿ ಅವರು ಹೇಳಿದರು. ಯಾಕಂದ್ರೆ ನಿಸ್ವಾರ್ಥ ಸೇವೆ ಅನ್ನೋದು ಬಹಳ ದೊಡ್ಡದು. ಯಾಕಂದ್ರೆ ಅದಕ್ಕೆ ನಾವು ಏನು ಪ್ರತಿಫಲ ಬಯಸೋದಿಲ್ಲ, ಅದರಿಂದ ಲಾಭವನ್ನು ಬಯಸೋದಿಲ್ಲ. ಅಂತ ವೈದ್ಯರಲ್ಲಿ ನಮ್ಮ ಇಳಕಲ್ ನಗರ ಬಹಳ ಪುಣ್ಯವಂತರು. ನಮ್ಮ ಮತಕ್ಷೇತ್ರದಲ್ಲಿ, ನಮ್ಮ ಇಳಕಲ್ ನಗರದಲ್ಲಿ ಕೂಡ ಕೆಲವಷ್ಟು ವೈದ್ಯರಿದ್ದಾರೆ. ಡಾಕ್ಟರ್ ಮಹಾಂತೇಶ್ ಅಕ್ಕಿಯವರು ಇರ್ಬೋದು, ಅನೇಕ ಜನ ನಮ್ಮ ವೈದ್ಯರಿದ್ದಾರೆ. ನಮ್ಮ ಬಹಳ ಆತ್ಮೀಯ ಸ್ನೇಹಿತರು ಎಲ್ಲರೂ, ನಮ್ಮ ಟಿಪ್ಪು ಭಂಡಾರಿ ಅವರಿದ್ದಾರೆ. ಇಂತಹ ವೈದ್ಯರು ಇರೋದ್ರಿಂದ ಸಮಾಜದಲ್ಲಿ ಯಾರು ನಿರ್ಗತಿಕರು, ಯಾರು ಪಾಪ ಬಡವರು, ಇವತ್ತು ಅವರಿಗೆ ಚಿಕಿತ್ಸೆಯನ್ನು ಪಡೆಯಕ್ಕಾಗಲಾರದು. ಇದೀಗ ತಾನೇ ಹೇಳ್ತಾ ಇದ್ರು, ಯಾವ್ದು ನಮ್ಮ ಲೇಸರ್ ಟ್ರೀಟ್ಮೆಂಟ್. ನೀವು ಎಲ್ಲ ಲೇಸರ್ ಟ್ರೀಟ್ಮೆಂಟ್ ಅನ್ನ ಪಡಿಬೇಕಂದ್ರೆ ಸುಮಾರು ಲಕ್ಷ ಲಕ್ಷ ರೂಪಾಯಿ ಖರ್ಚಾಗುವಂತ ವ್ಯವಸ್ಥೆ ಇದೆ. ಅವರ ನೇತ್ರ ಏನು ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಕೂಡ ನನ್ನೆಲ್ಲರ ಪರವಾಗಿ ಕೂಡ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ನಾನು ವಿಶೇಷವಾಗಿ ಅರ್ಪಿಸಿ ಬಯಸ್ತೇನೆ. ಅವರ ಕನಸು ಕೂಡ ಬಹಳ ಅದಾವ. ನನಗೂ ಕೂಡ ಈಗ ಯಾವತ್ತು ಭೇಟಿ ಆಗ್ತಾರ ನನಗೆ ಹೇಳ್ತಾ ಇರ್ತಾರೆ, ಸುಶೀಲ್ ಒಂದು ಶಿಬಿರ ಮಾಡೋಣ, ಉಚಿತವಾಗಿ ಗ್ರಾಮೀಣ ಭಾಗದಲ್ಲಿ ಮಾಡೋಣ, ಈಗ ತಾನೇ ಮಾತಾಡ್ತಾ ಇದ್ರು. ಈಗ ನಮ್ಮ ತಂದೆಯವರ ಒಂದು ಜನ್ಮದಿನದ ಅಂಗವಾಗಿ ಬರೋ ದಿನಗಳಲ್ಲಿ ಒಂದು ದೊಡ್ಡ ಪ್ರಮಾಣ ಮಟ್ಟದಲ್ಲಿ ಇಡೀ ಮತಕ್ಷೇತ್ರವನ್ನು ಒಳಗೊಂಡು ಯಾರ್ಯಾರಿಗೆ ಏನೇನು ತೊಂದರೆಗಳಿದಾವ ಅವ್ರಿಗೆ ಉಚಿತವಾಗಿ ಒಂದು ಏನು ಕಣ್ಣು ತಪಾಸಿನ ಶಿಬಿರ ಆಗಿರ್ಬೋದು, ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಅವ್ರಿಗೆ ಏನೇನು ಕೊಡೋದಕ್ಕೆ ನೀವು ಅದನ್ನ ತಯಾರಿ ಮಾಡ್ರಿ, ನಾನು ಮಾಡಕ್ ಸಿದ್ಧಿದ್ದೀನಿ ಅನ್ನೋ ಮಾತನ್ನ ಮತ್ತೆ ನನಗೆ ಇವತ್ತು ಭರವಸೆ ಕೊಟ್ಟರು. ನಾನು ನಿಜವಾಗ್ಲೂ ಅಭಿನಂದಿಸ್ತೇನೆ. ಯಾಕಂದ್ರೆ ಇದು ನಮ್ಮ ಡಾಕ್ಟರ್ ಸುಭಾಷ್ ಕಾಖಂಡಕಿಯವರ ಕುಟುಂಬ. ಯಾಕಂದ್ರೆ ಅವ್ರು ನಡೆದು ಬಂದಂತ ದಾರಿಗಳನ್ನ ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ತಾವೆಲ್ಲ ಬಹಳ ಭಾಗ್ಯವಂತರು, ಪುಣ್ಯವಂತರು. ಅನೇಕ ಜನ ಮಾಡ್ತೀವಿ, ನಾವು ಮಾಡೋದು ಬೇರೆ. ಅದು ವೆಂಕಟೇಶ್ ಸಾಕಾಜಿ ಅವರು ಹೇಳಿದ್ದಾರೆ. ಯಾಕಂದ್ರೆ ನಾನು ಕೂಡ ಅನೇಕ ಶಿಬಿರಗಳನ್ನು ಮಾಡ್ತಾ ಇದ್ದೀನಿ ನಮ್ಮ SRK foundation ಅಡಿಯಲ್ಲಿ. SRK foundation ಅಡಿಯಲ್ಲಿ ನಾನು ನಿರಂತರವಾಗಿ ನಾನು ಶಾಸಕರಿಗೆ ಪೂರ್ವದಲ್ಲೇ ಮಾಡಿದ್ದೀನಿ. ಆ 2003ರಿಂದ ಬಹುತೇಕ ಅನೇಕ ಆರೋಗ್ಯ ಶಿಬಿರವನ್ನ, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ, ಎಲ್ಲ ಕಾರ್ಯವನ್ನು ನಾನು ಮಾಡ್ತಾ ಇರ್ಬೋದು. ಅದರ ಉದ್ದೇಶ ಏನು ಅಂದ್ರೆ ನಿಸ್ವಾರ್ಥವಾಗಿರ್ಬೇಕು ಯಾವುದೇ ಸೇವೆಯನ್ನು ಮಾಡಿದರೆ.